ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed seat ಬೇಕು ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿ ವೆಯ್ಟ್ ಮಾಡ್ತಿದ್ದಂಥ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ತಾ, ಮೂರನೇ ಪಟ್ಟಿಯನ್ನು ಇಲಾಖೆ ಕಡೆಯಿಂದ ಇದೀಗ ಪ್ರಕಟ ಮಾಡಿರ್ತಕ್ಕಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ನಿರೀಕ್ಷೆ ಕೂಡ ಮಾಡ್ತಾ ಇದ್ರಿ. ಸೊ ಮೂರನೇ ಪಟ್ಟಿ ಬರುತ್ತೆ ಅಲ್ವಾ ಅಂತಲೂ ಕೂಡ ಡೌಟ್ಗಳಿತ್ತು. ಸೊ ಇಲಾಖೆ ಕಡೆಯಿಂದನೇ ನಂತರದಲ್ಲಿ ಒಂದು ಮಾಹಿತಿನ ಕೂಡ ಪ್ರಕಟ ಮಾಡಿದ್ರು. ಸೊ ಅದಾದ್ಮೇಲೆ ಕೂಡ ಡೌಟ್ ಇತ್ತು, ಮೂರನೇ ಪಟ್ಟಿ ಅರ್ಹತಾ ಪಟ್ಟಿಯನ್ನೇ ಪ್ರಕಟ ಮಾಡ್ತಾರೆ, ವೆರಿಫಿಕೇಶನ್ ಲಿಸ್ಟೇ ಬರುತ್ತಾ ಅಥವಾ ಏನು ಬೇರೆದ ಹಾಗೆ ಹೀಗೆ ಅಂತ ಡೌಟ್ಗಳಿತ್ತು. ಫೈನಲಿ ಇಲಾಖೆ ಕಡೆಯಿಂದನೇ ಈಗ ಮೂರನೇ ಅರ್ಹತಾ ಪಟ್ಟಿ, ಮೂರನೇ ಎಲಿಜಿಬಲ್ ಲಿಸ್ಟ್, ಥರ್ಡ್ ಎಲಿಜಿಬಲ್ ಅಥವಾ ಥರ್ಡ್ ವೆರಿಫಿಕೇಶನ್ ಲಿಸ್ಟನ್ನು ಪ್ರಕಟ ಮಾಡಿರುವಂಥದ್ದು. ಯಾವ ವಿದ್ಯಾರ್ಥಿಗಳ ಹೆಸರು ಎಲಿಜಿಬಲ್ ಲಿಸ್ಟಲ್ಲಿ ಇರ್ನಿಲ್ವಲ್ಲ, ಅಂದರೆ ಯಾವುದೇ ವಿದ್ಯಾರ್ಥಿಗಳನ್ನು ಅಂದರೆ ಪರ್ಸೆಂಟೇಜ್ ಕಡಿಮೆ ಇರೋ ರೀಸನ್ಸಿಂದ ಏನು ಇಲಾಖಾ ಲಿಸ್ಟ್ನಲ್ಲಿ ಯಾವುದೇ ಲಿಸ್ಟ್ನಲ್ಲಿ ಸೇರಿಸಿರಲ್ವಲ್ಲ, ಆ ವಿದ್ಯಾರ್ಥಿಗಳಿಗೆ ಮೂರನೇ ಅರ್ಹತಾ ಪಟ್ಟಿ ಎಲಿಜಿಬಲ್ ಇರ್ತಾರೆ, ಇವರು ಕೂಡ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿ ಅಂತ ಈಗ ಲಿಸ್ಟನ್ನು ಪ್ರಕಟ ಮಾಡಿರುವಂಥದ್ದು. ಅದರ ಪ್ರಕಾರ ಎಷ್ಟು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಂದರೆ ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ, ಸೊ ಯಾವ ವಿದ್ಯಾರ್ಥಿಗಳನ್ನು ಇವಾಗ ಲಿಸ್ಟ್ನಲ್ಲಿ ಸೇರಿಸಿದ್ದಾರೆ, ಸೊ ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಎಷ್ಟು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ, ಸೊ ಅವರ ವೆರಿಫಿಕೇಶನ್ ದಿನಾಂಕಗಳು ಯಾವಾಗ ವೆರಿಫಿಕೇಶನ್ ಮಾಡಿಸ್ಕೋಬೇಕು, ಎಲ್ಲಿ ವೆರಿಫಿಕೇಶನ್ ಮಾಡಿಸ್ಕೋಬೇಕು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದೀವಿ. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ, ಅವರಿಗೆ ಮಾಹಿತಿನ ತಲುಪಿಸಿ, ಅವರಿಗೆ ವಿಡಿಯೋ ಸಹಾಯ ಆಗಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೂಡ ಮಾಡ್ಬೋದು. ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDF ಇದೆಲ್ಲ ಅಪ್ಲೋಡ್ ಆಗಿರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ರಿಪ್ಲೈ ಬೇಗ ಬರುತ್ತೆ ಅಂತ ಹೇಳಿಕ್ಕಾಗಲ್ಲ, ಸಾಕಷ್ಟು ಮೆಸೇಜ್ಗಳು ಬರ್ತಿದೆ, ಆದಷ್ಟು ರಿಪ್ಲೈ ಅಂತೂ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿದ್ಯಾರ್ಥಿಗಳಿಗೆ third verification list of candidates for admission 2 years B.Ed course for the year 2023-24 ಅಂತ ಅಂದ್ಬಿಟ್ಟು ನೀವೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಥರ ರಿಲೀಸ್ ಮಾಡಿದ್ದಾರೆ. ನೋಡಲ್ ಸೆಂಟರ್ ಆಗಿರ್ಬೋದು, ನಂಬರ್ದು ಆಗಿರ್ಬೋದು, ಡಯಟ್ ಆಗಿರ್ಬೋದು, ಸೊ ಒಂದು ಅರ್ಬನ್ದು ಅಥವಾ ಎಲ್ಲ ಒಂದು ಡಿಸ್ಟಿಕ್ಗಳಲ್ಲಿ ಯಾವ ವಿದ್ಯಾರ್ಥಿಗಳನ್ನು ಕನ್ಸಿಡರ್ ಮಾಡಿದ್ದಾರೆ, ಎಷ್ಟು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಎಲಿಜಿಬಲ್ ಆಗಿದ್ದಾರೆ, ಅರ್ಹ ಆಗಿದ್ದಾರೆ ಅಂತೆಲ್ಲ ಅವರು ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ. ಸುಮಾರು ವಿದ್ಯಾರ್ಥಿಗಳಿಗೆ 154 ಪೇಜಸ್ನ ಒಂದು ಲಿಸ್ಟ್ ಆಗಿರುತ್ತೆ ಇದು ವೆರಿಫಿಕೇಶನ್ ಲಿಸ್ಟು. ಈ ವಿದ್ಯಾರ್ಥಿಗಳು ಇಷ್ಟು ಪರ್ಸೆಂಟ್ ಇರುತ್ತೆ, ನೀವು ಅಲ್ಲಿ ನೋಡ್ಕೋಬೋದಾಗಿರುತ್ತೆ. ಸೀರಿಯಲ್ ನಂಬರ್ ಕೂಡ ಕೊಟ್ಟಿರ್ತಾರೆ ನಿಮಗೆ. ಪಕ್ಕದಲ್ಲೇ ವಿದ್ಯಾರ್ಥಿಗಳಿಗೆ ಸೊ ಸೀರಿಯಲ್ ನಂಬರ್ ಆಗಿರುತ್ತೆ, ಪಕ್ಕದಲ್ಲಿ ರಿಜಿಸ್ಟರ್ ನಂಬರ್, ಅಪ್ಲಿಕೇಶನ್ ನಂಬರ್ ಇರುತ್ತೆ, ನೇಮ್ ಆಫ್ the candidate ನಿಮ್ಮ ಹೆಸರು ಇರುತ್ತೆ, ಅಲ್ಲಿ ವಿದ್ಯಾರ್ಥಿದು ಜೆಂಡರ್ ಇರುತ್ತೆ, ಸೊ ಮೇಲ ಫೀಮೇಲ ಅಂತ ಅಂದ್ಬಿಟ್ಟು, ಮತ್ತೆ ಕಾಂಬಿನೇಷನ್ ಇರುತ್ತೆ, ಆರ್ಟ್ಸ್ ಏನು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಆರ್ಟ್ಸ್ ಲಿಸ್ಟ್ ಅಷ್ಟೇ ಇಲಾಖೆ ಕಡೆಯಿಂದ ಪ್ರಕಟ ಆಗಿರ್ತಕ್ಕಂಥದ್ದು. ಸೈನ್ಸ್ ಲಿಸ್ಟನ್ನು ಇಲಾಖೆ ಅವರು ಪ್ರಕಟ ಮಾಡಿಲ್ಲ. ಸೊ ಪರ್ಸೆಂಟೇಜ್ ಕೂಡ ಟೋಟಲ್ ಪರ್ಸೆಂಟೇಜ್ ಅಲ್ಲಿ ಕೊಟ್ಟಿರ್ತಾರೆ. ಸೊ ವಿದ್ಯಾರ್ಥಿಗಳು ಇದರ ಬೇಸ್ ಮೇಲೆ ಮತ್ತೆ ಕಟ್ ಆಫ್ ಅನ್ನು ನಾವು ಥಿಂಕ್ ಮಾಡೋದಾದ್ರೆ, ಅಂದರೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸುವಂತಾದರೆ ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ ಈ ಬಾರಿ ಅಂತ ನಂತರದಲ್ಲಿ ವೆರಿಫಿಕೇಶನ್ ಅಲ್ಲಿ ಯಾವಾಗ ಇದ್ರ ಬಗ್ಗೆ ಹೇಳ್ತೇನೆ. ಸೊ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಬಂದ್ಬಿಟ್ಟು third verification list cut off percentage for 2 years B.Ed course for the year all candidates, ಎಲ್ಲ ವಿದ್ಯಾರ್ಥಿಗಳು ಅನ್ವಯ ಆಗುತ್ತಾರೆ. ಕನ್ನಡ ಮೀಡಿಯಂ ಕಟ್ ಆಫ್ ಅಂತ ಏನು ಪ್ರಕಟ ಮಾಡಿಲ್ಲ ಅವರು. ಫಿಸಿಕಲ್ ಹ್ಯಾಂಡಿಕ್ಯಾಪ್ದು ಮಹಿಳೆಯರಿಗೆ ಮಾತ್ರ 51% ಅಂತ ಹೇಳಿದರೆ, ಇತರೆ ಕಟ್ ಆಫ್ಗಳು ಬಂದ್ಬಿಟ್ಟು ಈ ಎಲಿಜಿಬಿಲಿಟಿ ಲಿಸ್ಟು ಎಷ್ಟು ಪರ್ಸೆಂಟ್ ಮೇಲ್ಗಡೆ ಇರೋರು ಯಾವ್ಯಾವ ಕ್ಯಾಟಗರಿಯಿಂದ ಆಯ್ಕೆಯಾಗಿದ್ದಾರೆ ಅಂದರೆ GM ಇಂದ 72% ಮೇಲಿರ್ತಕ್ಕಂಥವ್ರು ಆಯ್ಕೆಯಾಗಿದ್ದಾರೆ, 72.80% ಇರ್ತಕ್ಕಂಥವ್ರು. SC ಕ್ಯಾಟಗರಿಯಿಂದ 72 ಪರ್ಸೆಂಟೇಜ್ ಇರ್ತಕ್ಕಂಥವ್ರು ಆಯ್ಕೆಯಾಗಿದ್ದಾರೆ, 72 ಮೇಲ್ಗಡೆ ಇರೋರು. ಮತ್ತು ST ಕ್ಯಾಟಗರಿಯಿಂದ 72 ಪ್ಲಸ್ ಇರ್ತಕ್ಕಂಥವ್ರು ಆಯ್ಕೆಯಾಗಿದ್ದಾರೆ. ಮತ್ತು ಕ್ಯಾಟಗರಿ 1 ಇಂದ 71.96 ಇರ್ತಕ್ಕಂಥವ್ರು, 2A ಇಂದ 71.08 ಇರ್ತಕ್ಕಂಥವ್ರು ಆಯ್ಕೆಯಾಗಿದ್ದಾರೆ, 2B ಇಂದ 70 ಪಾಯಿಂಟ್ ಅಂದರೆ 70.86% ಮೇಲಿರ್ತಕ್ಕಂಥವ್ರು ಆಯ್ಕೆ ಆಗಿದ್ದಾರೆ. ನಂತರದಲ್ಲಿ 3A ವಿದ್ಯಾರ್ಥಿಗಳು ಯಾರು ಆಯ್ಕೆ ಆಗಿದ್ದಾರೆ ಅಂದರೆ 60.26% ಇರ್ತಕ್ಕಂಥವ್ರು ಆಯ್ಕೆ ಆಗಿದ್ದಾರೆ. 3B ಇಂದ 72.15% ಇರ್ತಕ್ಕಂಥವ್ರು ಆಯ್ಕೆ ಆಗಿದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ಇರುವಂಥವ್ರು ಆಯ್ಕೆ ಆಗಿದ್ದಂಥ ವಿದ್ಯಾರ್ಥಿಗಳಾಗಿರ್ತಾರೆ. ಸೊ ಈ ಒಂದು ಕಟ್ ಆಫ್ಗಳು ಇರ್ತಕ್ಕಂಥದ್ದು. ಮತ್ತು ಹೈದರಾಬಾದ್ Karnataka ದ ಒಂದು ಕಟ್ ಆಫನ್ನು ಕೂಡ ಅವರು ಪ್ರಕಟಣೆ ಮಾಡಿದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೇವೆ. ಇದನ್ನು ಕೂಡ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಕೋಬೋದು. ನಮ್ಮ ಟೆಲಿಗ್ರಾಮಲ್ಲಿ ಕೂಡ ಹಾಕಿರ್ತೇವೆ. ಆಲ್ ಕ್ಯಾಂಡಿಡೇಟ್ಸ್ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಸೊ ನಂತರದಲ್ಲಿ ವಿದ್ಯಾರ್ಥಿಗಳು ಅಬ್ಸರ್ವ್ ಕೂಡ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ಇರುತ್ತೆ. ಸೇಮ್ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಸ್ವಲ್ಪ ಬರ್ಬೋದು ಅಷ್ಟೇ ವೇರಿಯೇಷನ್ ಅಂತ ಹೇಳ್ತಾ, ಇದೀಗ ವೆರಿಫಿಕೇಷನ್ನ ಯಾವಾಗ ಎಲ್ಲಿ ಮಾಡಿಸ್ಬೇಕು, ಇದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಇವಾಗ ಈ ಒಂದು ಲಿಸ್ಟಲ್ಲಿ ಹೆಸರು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸ್ಕೊಳ್ಳಿಕ್ಕೆ ಇಲಾಖೆ ಕಡೆಯಿಂದ ಹಿಂದೆ ಮಾಹಿತಿನ ಕೂಡ ಕೊಟ್ಟಿದ್ರು. ಅದರ ಪ್ರಕಾರ ಈ ಒಂದು ಏನು ಮಾಹಿತಿನ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ಅದನ್ನು ಕೂಡ ವೀಕ್ಷಣೆ ಮಾಡ್ಕೋತಾ ಇರಬಹುದಾಗಿರುತ್ತೆ. ಸೊ ಅಲ್ಲಿ ಪ್ರಕಟಣೆ ಅಂತ ಹಾಕ್ಬಿಟ್ಟು ವಿದ್ಯಾರ್ಥಿಗಳಿಗೆ ಮಾಹಿತಿನ ಕೊಟ್ಟಿದ್ರೆ 2023-24ನೇ ಸಾಲಿನ B.Ed ಕೋರ್ಸನ್ನು ಸರ್ಕಾರಿ ಕೋಟದ ಇದ್ರ ಬಗ್ಗೆ ಎಲ್ಲ ಮಾಹಿತಿನ ಕೊಟ್ಟಿದ್ರೆ. ಅಲ್ಲಿ ಮೇನ್ಲಿ ಮಾಹಿತಿನ ಕೊಟ್ಟಿದ್ದಾರೆ ನೋಡಿ, ಮೂರನೇ ಸುತ್ತು ಅಂತ ಅಂದ್ಬಿಟ್ಟು ಮೂರನೇ ರೌಂಡ್ಗೆ ನಿಮ್ಮನ್ನ ಕೂಡ ಕನ್ಸಿಡರ್ ಮಾಡ್ತಾರೆ ಆ ಲಿಸ್ಟಲ್ಲಿ. ಆ ಲಿಸ್ಟಲ್ಲಿ ನೀವು ಹೆಸರು ಬರಬೇಕು ಅಂದರೆ ಅರ್ಹತಾ ಪಟ್ಟಿನ ಪ್ರಕಟಣೆ ದಾಖಲಾತಿ ಪರಿಶೀಲನೆ ಅಂತ ಹೇಳಿದಾರಲ್ಲ, ದಿನಾಂಕ 16/1/2024ರಿಂದ ಅರ್ಹತಾ ಪಟ್ಟಿ ಇವತ್ತು ಪ್ರಕಟ ಆಗಿದೆ ಜನವರಿ 16ರಂದು. ಜನವರಿ 16, 2024ರಿಂದ ಜನವರಿ 20, 2024ರ ಒಳಗಾಗಿ ವೆರಿಫಿಕೇಷನ್ ಮಾಡಿಸಬೇಕಾಗಿರುತ್ತೆ. ನಿಮ್ಮೊಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗ್ಬೇಕಾಗುತ್ತೆ. ಏನೇನು ಡಾಕ್ಯುಮೆಂಟ್ಸ್ ಏನು ಅಂತ Kannada Veda ಯೂಟ್ಯೂಬ್ ಚಾನಲ್ ಕೂಡ ವೀಡಿಯೋ ಇರುವಂಥದ್ದು ವಿದ್ಯಾರ್ಥಿಗಳು ಅದನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಕ್ಲಾರಿಟಿ ಕೂಡ ಸಿಗುತ್ತೆ, ಎಲ್ಲ ಒಂದು ಅರ್ಥ ಆಗುತ್ತೆ. ಕಂಪ್ಲೀಟ್ ಮಾಹಿತಿಯಲ್ಲಿ ಕೊಟ್ಟಿದ್ದೀವಿ ನಿಮಗೆ ಏನೇನು ತೊಗೊಂಡೋಗ್ಬೇಕು, ಏನೇನು ತಪ್ಪು ಮಾಡಬಾರ್ದು ಅಂತೆಲ್ಲ. ಸೊ ಜನವರಿ 20ನೇ ತಾರೀಕು ಒಳಗಾಗಿ ಈ ಒಂದು ಲಿಸ್ಟಲ್ಲಿ ಹೆಸರಿರ್ತಕ್ಕಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸ್ಕೋಬೇಕಾಗುತ್ತೆ. ವೆರಿಫಿಕೇಷನ್ ಆದವ್ರಿಗೆ ಸೊ ಆದ್ಯತೆ ನೀಡುವಿಕೆ ಅಂದರೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಜನವರಿ 20, 2024ರಿಂದ ಜನವರಿ 22 ತನಕ ಅವಕಾಶ ಇರುತ್ತೆ. ಜನವರಿ 20ರಿಂದ ಜನವರಿ 22 ತನಕ ಆಪ್ಷನ್ ಎಂಟ್ರಿ ಮಾಡ್ಬೋದು. Colleges ಅಂದರೆ ಚೇಂಜ್ ಮಾಡ್ತೀರಾ ಅಥವಾ ಇನ್ನಷ್ಟು ಕಾಲೇಜ್ ಆ್ಯಡ್ ಮಾಡ್ತೀರಾ ಅಂದರೆ ಮಾಡ್ಬೋದಾಗಿರುತ್ತೆ. ಸೀಟ್ ಮ್ಯಾಟ್ರಿಕ್ಸ್ ಕೂಡ ಜನವರಿ 20 ಪ್ರಕಟ ಆಗುತ್ತೆ. ಆಯ್ಕೆ ಪಟ್ಟಿ ಅಂದರೆ ಮೂರನೇ ರೌಂಡ್ ಲಿಸ್ಟ್ ಯಾವಾಗ ಪ್ರಕಟ ಆಗುತ್ತೆ ಅಂದರೆ ಜನವರಿ 25, 2024ರಂದು ಮೂರನೇ ರೌಂಡ್ನ ಲಿಸ್ಟ್ ಪ್ರಕಟ ಆಗುತ್ತೆ. ಅದರಲ್ಲಿ ನಿಮ್ಮ ಹೆಸರು ಬರಬಹುದು, ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕಂದರೆ ಒಂದು 72-73% ಇರೋದ್ರಿಂದ ಬರಬಹುದು, ಬರಲ್ಲ ಅನ್ನೋಕ್ಕಾಗಲ್ಲ, ಬಟ್ ಚಾನ್ಸಸ್ ಇರ್ಬೋದು. ಒಟ್ನಲ್ಲಿ ವೆರಿಫಿಕೇಷನ್ ಅಂತ ಮಾಡಿಸಿಕೊಂಡಿರಿ, ಯಾವ್ದಾದ್ರು ರೌಂಡಲ್ಲಿ ನಿಮ್ಮ ಹೆಸರು ಕೂಡ ಬರ್ತದೆ. ಒಟ್ನಲ್ಲಿ ವೆರಿಫಿಕೇಷನ್ ಆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುತ್ತೆ ಅನ್ಲಿಕ್ಕೆ ಆಗೋದಿಲ್ಲ. ಸೊ ಇರುವಂಥ ವಿಷಯ ಹೇಳ್ತಿದ್ದೀನಿ ಅಷ್ಟೇ, ಯಾರಿಗೂ ಭಯ ಪಡಿಸ್ಬೇಕು ಇನ್ನೊಂದು ಮತ್ತೊಂದು ಅಂತೇನಿಲ್ಲ. ಎಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸಿ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಸೀಟ್ ಸಿಗಲಿ ಅಂತ ನಾನು ಭಾವಿಸ್ತೇನೆ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.